ಅಜ್ಜಿ ನೋಡ್ದಂಗೆ ಆಗುತ್ತೆ. ಚಿಕ್ಕ ವಯಸ್ಸಲ್ಲಿ ಅಪ್ಪಾಜಿ ನಾವು ನೋಡ್ಕೊಂಡು ಬೆಳೆದಿರೋದು. ಅಪ್ಪಾಜಿ ನೋಡ್ದಂಗೆ ಆಯ್ತು. ಲಾಸ್ಟ್ ರಾಮ ಮಂದಿರದಲ್ಲಿ ನೋಡಿದೆ, ತಲೆ ಕೂದಲೆಲ್ಲ ಬಿಟ್ಕೊಂಡು ನಿಂತಿದ್ರು. ಅದೇ ಲಾಸ್ಟ್ ನಾನು ನೋಡಿದ್ದು.
ನಂದಲ್ಲ ಕಣ ಇದು. ಏಯ್, ಸಾರಿ ಸರ್.
ಇವಾಗ ನಗೋದು ಎಲ್ಲ ಅಪ್ಪಾಜಿ ನಕ್ಕಂಗೆ ನಗ್ತೀಯ, ಪ್ರತಿಯೊಂದು ಹಂಗೆ ಇದೆಯಾ, ಡಿಟೋ, ಒಂದು ಚೂರು ಚೇಂಜ್ ಇಲ್ಲ. ನಿನ್ನ ಪಿಕ್ಚರ್ ಚೆನ್ನಾಗಿ ಓಡುತ್ತೆ, ಚೆನ್ನಾಗಿ ಮಾಡಿದೀಯ, ಕಷ್ಟಪಟ್ಟು ಚೆನ್ನಾಗಿ ಓಡುತ್ತಮ್ಮ, ತುಂಬ ಚೆನ್ನಾಗಿ ಬರುತ್ತೆ ಫಿಲಮ್. ಬೇಡ ದೇವ್ರು ಬೇಡ, ದೇವ್ರು ಒಳ್ಳೇದು ಮಾಡಲಿ, ಚೆನ್ನಾಗಿ ಓಡುತ್ತೆ. ನಿಮ್ಮಂಥವ್ರಿಗೆಲ್ಲ ಇನ್ನು ಯುವಕರಿಗೆಲ್ಲ ನೂರಾರು ಪಿಕ್ಚರ್ ಚೆನ್ನಾಗಿ ಓಡಿ ಬರಬೇಕು. ಅಪ್ಪಾಜಿ ಪಿಕ್ಚರ್ಗಳು ಎಷ್ಟೊಂದು ಬಂದು ಎಲ್ಲ ಚೆನ್ನಾಗಿ ಓಡಿದ್ರು ಆ ಕಾಲದಲ್ಲಿ, ಎಲ್ಲ ಚೆನ್ನಾಗಿ ಮಾಡಿದ್ರು ರಾಜ್ಕುಮಾರು ಅಪ್ಪಾಜಿ ಎಲ್ಲ. ನೀನು ಹಂಗೆ ಬರಬೇಕಾ ಸ್ವಾಮಿ, ಚೆನ್ನಾಗಿ ಬರ್ತೀಯ. ದೇವರಿಂದ ದೇವ್ರು ನಿನ್ಗೆ ಒಳ್ಳೇದು ಮಾಡಲಿ, ತುಂಬ ಚೆನ್ನಾಗಿ ಬರಲ್ಲ ದೇವ್ರ ಫೋಟೋಗಳು ನಿಮ್ಮ ಪಿಕ್ಚರಲ್ಲಿ.
ಕನ್ನಡ ಸಿನಿಮಾ ಓಡಲ್ಲ ಅನ್ನತಣ ಇಂಥ
ಕನ್ನಡ ಪಿಕ್ಚರ್ ಓಡಲ್ಲ ಓಡಲ್ಲ ಅಂತ ನಿಂತ ಪಿಕ್ಚರ್ ಮಾಡಿರೆ ಯಾಕಮ್ಮ ಓಡಲ್ಲ?
ಇಂಥ ಸ್ಟೋರಿ ಎಲ್ಲ ಇದ್ಮೇಲೆ ಹೆಂಗೆ ಹೆಂಗೆ ಯಾಕೆ ಓಡಲ್ಲ
ತುಂಬ ಚೆನ್ನಾಗಿದೆಯಮ್ಮ. ಇದಕ್ಕಿಂತ ಪಿಕ್ಚರ್ ಇಲ್ಲ, ಇಂಥ ಪಿಕ್ಚರ್ ಹಿಡಿಯೋಕ್ಕೆ ಸಾಧ್ಯ? ಮನುಷ್ಯ ಕಷ್ಟ ಸುಖ ಎಲ್ಲ ಇದೆ. ಹೆಂಗೆ ಪೆದ್ನಂಗೆ ಮಾಡಿ ಕೊನೆಗೆ ಎಷ್ಟು ಚೆನ್ನಾಗೆಲ್ಲ ಇದಾಗಿ ಕೊನೆಗೆ ತಲೆ ಕೆಡ್ಸ್ಕೊಂಬಿಟ್ಟೆ. ತುಂಬ ತುಂಬ ಚೆನ್ನಾಗಿದೆ ಕಣೋ ಪಿಕ್ಚರು. ಇಂಥ ಪಿಕ್ಚರ್ ಬಂದರೆ ತುಂಬ ಚೆನ್ನಾಗಿ ಓಡುತ್ತಪ್ಪ. ದೇವ್ರು ಒಳ್ಳೇದು ಮಾಡಲಿ, ಚೆನ್ನಾಗಿ ಜನ ಬರ್ತಾವಮ್ಮ.
ಯಾಕೆ ನೋಡಲ್ಲ? ಈ ತರ ನೋಡ್ಲೇಬೇಕು.
ಇಂಥವು ಮಾಡಮ್ಮ, ಚೆನ್ನಾಗಿ ಬರುತ್ತೆ ದೇವರು, ಚೆನ್ನಾಗಿ ಆಗ್ತೀರ.
ಹೇಳಮ್ಮ ಮೊಮ್ಮಗಂಗೆ ಒಂದು ಡೇಟ್ ಕೊಡು ಅಂತ.
ಒಳ್ಳೇದಾಗ್ಲಪ್ಪ ಅವ್ರಿಗೂ ಒಂದು.
ने विकसित भारत का रनवे बनते देखा है।
ತುಂಬ ಚೆನ್ನಾಗಿತ್ತು ಕಣಮ್ಮ.
ऊंची उड़ान भी यही लेंगे।
मैं छोटी थी तब मोबाइल में सिर्फ फोन आते थे। आज मेरी स्कॉलरशिप भी आते हैं, अप्पा के किसान सम्मान के पैसे भी आते हैं, अम्मा के सखी मंडल के पैसा भी मोबाइल से ही आते हैं।
ಅಪ್ಪಾಜಿನೂ ಹಂಗೆ ಮಾಡೋರು. ನೋಡ್ಬೇಕಾ ಸ್ವಾಮಿ, ಜನ ಎಲ್ಲ ಬಂದು ನೋಡ್ಬೇಕಪ್ಪ ನಿಮ್ಮಂತೆಲ್ಲ
ಟರ್ನ್ ಆಗುತ್ತೆ ಆ movie. Very nice. Actually, my mother is a big fan of your father, Prabhakar sir. Sir, God bless.
Thank you ma'am, thank you, thank you. Yes sir. ಸಾಕು ಸಾಕು, ಇಲ್ಲ ಹೋದೆ ವೆಂಕಿ.
Sir
ನಿಮಗೆ ಅಂತ ಬಂದೆ ನಾನು. ಇಲ್ಲ, ಅವ್ರು. ಹಾಂ, ಸರಿ. ಹಾಂ, ಟೆನ್ಗಂತ ಅವರು ಕ್ಲೀನ್ ಮಾಡಬೇಕು. ಸ್ಕ್ರಿಪ್ಟಲ್ಲಿ ನಾನು ಬಲರಾಮನೂ ಅಷ್ಟೇ ಸ್ಕ್ರಿಪ್ಟ್ಗಳು ಮಾಡ್ತೀನಿ. ಒಟ್ಲಿ ಒಂದಿಷ್ಟು ಡೈರೆಕ್ಷನ್ ಅಲ್ಲಿ ಹಿಡಿದು ಎಲ್ಲ, ಅಂದರೆ direction team ಎಲ್ಲರೂ. So I try to work full cinema. ನಾನು ಅದರಿಂದ ಹೊರಗಡೆ. Thank you ma'am, thank you ma'am, thank you ma'am, thank you ma'am.
Madam, share ಮಾಡಿ ಎಲ್ಲ ನಿಮ್ ರಿವ್ಯೂಸ್ ಎಲ್ಲ ನಿಮ್ಮ.
Okay, ಇಂಟರ್ವ್ಯೂಲ್ಲಿ ಹೇಳಿದ್ದು ನಿಜನಾ? ಮೊಬೈಲಲ್ಲಿ ಏನಾಗುತ್ತೆ ಕ್ಯಾಮ್ರಾ ಅದಲ್ಲ ನನಗೆ. Thank you ma'am.
ಇರ್ಲಿ ಬಿಡು, ಪರವಾಗಿಲ್ಲ.
ಅಯ್ಯೋ, ನಾನು ವೀರೇಶ್ ಥಿಯೇಟರ್ಗೆ ಹೋಗಿ ಅದಾದ್ಮೇಲೆ ಮನೆಗೆ ಹೋಗ್ಬಿಟ್ಟಿದ್ದೆ. ಹಂಗೆ ಇಲ್ಲಿ ಸರ್ ಇಲ್ಲಿ ಸರ್, ನಿಮಗೆ thanks ಹೇಳ್ಬೇಕು ನಾನು. ಅಲ್ಲ, ಅವರು ಫೋನ್ ಮಾಡಿ ಹೇಳ್ತಾರೆ ಈ ಥರ ಎಲ್ಲ ಹೆಣ್ಮಕ್ಳು ಇದ್ದಾರೆ ಅಂದ್ರೆ ಅವ್ರ ಇಷ್ಟಲ್ಲಿ ಇದೇ ಥರ ಜನ ಎಲ್ಲರೂ ಮೀಟ್ ಮಾಡ್ಕೊಂಡ್ ಬಂದ್ವಿ. ಸೋನಾರ್ ಅವ್ರು ಆ ಕಡೆ ಹೋದ್ರೆ ನಾನು ಮನೆಗೆ ಹೊರಟ್ಬಿಟ್ಟೆ. ನೀವೆಲ್ಲ ಇದ್ದೀರಾ ಅಂತ ಸರಿ ಸರಿ ತಿರ್ಗಾ ಮತ್ತೆ ಹಂಗೆ ಹೋದೆ. Thank you thank you
ಜಾಗ ಮಾಡ್ಕೊಡಿ ದಯಮಾಡಿ.
thank you sir. ಹೌದಾ?
ಓಪನ್ ಆಗಿ ಇಡಿ ವಿಡಿಯೋ.
Thank you. ಅಯ್ಯೋ ಅಯ್ಯೋ, thank you ಮಾ.
ಕರುಳಿನ ಕೂಗೆಯಲ್ಲಿ ಅಪ್ಪ ಅಳಿಸ್ತಾ ಇದ್ರು, ನೀವು ಇದ್ಕೊಂಡು ಅಳಿಸ್ತಾ ಇದ್ದೀರಪ್ಪ.
ನಾನು thank you ma'am, thank you ma'am, thank you sir, thank you sir, thank you ma'am.
ಬನ್ನಿ.